ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ರಜೆ ಬಿಟ್ಟಿದೆ ಸ್ಕೂಲು. ಇವಾಗ ಮಕ್ಕಳನ್ನ ಹಿಡ್ದಿಟ್ಕೊಳ್ಳೋದು ಭಾಳ ಕಷ್ಟ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಸ್ವಲ್ಪ ಮನೆ ಕೆಲಸ ಕೊಟ್ಟರೆ ಅವ್ರಿಗೂ ಖುಷಿ ಖುಷಿಯಿಂದ ಮಾಡ್ಕೊಂಡಿರ್ತಾರೆ. ಚಿಕ್ಕ ಪುಟ್ಟದ್ದು ಅಂದರೆ ಕಲಿಬೇಕಾಗಿರೋಂಥ ಕೆಲಸಗಳನ್ನ ನಾನು ಅವ್ರಿಗೆ ವಹಿಸ್ಬಿಟ್ಟು ಅವ್ರನ್ನ ನೋಡ್ಕೊತಾ ಇದ್ದೀನಿ. ಅಂದರೆ ಹಬ್ಬಕ್ಕೆ ರಜೆಗೆ ಅಂತ ಹೇಳ್ಬಿಟ್ಟು ಎಲ್ಲೂ ಕಳಿಸಿಲ್ಲ, ಎಲ್ಲೂ ಕರ್ಕೊಂಡೋಗುವಷ್ಟು ಇಲ್ಲ ಫ್ರೆಂಡ್ಸ್ ಇವಾಗ ನಮ್ಮ ಪರಿಸ್ಥಿತಿ. ಹಾಗಾಗಿ ಮನೇಲೇನೆ ಅವ್ರಿಗಾದಷ್ಟು ಸ್ವಲ್ಪ ಚಿಕ್ಕ ಚಿಕ್ಕ ಪುಟ್ಟ ಕೆಲಸಗಳು ನೋಡಿ. ಮಗಳು ಇವಾಗ ರಂಗೋಲಿ ಹಾಕಿ ಬೊಟ್ಟೆಲ್ಲ ಇಟ್ಬಿಟ್ಟು ಬಾಗಿಲಿಗೆಲ್ಲ ತೊಳೆದ್ಬಿಟ್ಟು ಬೊಟ್ಟೆಲ್ಲ ಇಡ್ತಾಳೆ. ಆ ರೀತಿ ಚಿಕ್ಕ ಚಿಕ್ಕ ಪುಟ್ಟ ಕೆಲಸಗಳನ್ನ ವಹಿಸ್ತೀನಿ. ಮಗನೂ ಅಷ್ಟೇ ಗಿಡಕ್ಕೆ ನೀರು ಹಾಕೋದು ಆ ರೀತಿ ಕೆಲಸನ ಮಾಡಿಸ್ತೀನಿ. ನೋಡಿ, ಅವನಿಗೆ ಯಾಕೋ ನೈಟು ಸೀಮೆ ಕಚ್ಚಿಬಿಟ್ಟಿದೆ. ಕಣ್ಣಂತೂ ಒಂದು ಕಣ್ಣು ಕಪ್ಪೆ ಊದ್ಕೊಂಡಂಗೆ ಊದ್ಕೊಂಬಿಟ್ಟೈತೆ. ನೋಡಿ, ನಾನು ಸ್ವಲ್ಪ ಪಾತ್ರೆ ಇತ್ತು ತೊಳಿತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡ್ದಿರೋದು ಅದು ಎಲ್ಲ ಪಾತ್ರೆ ಇತ್ತು. ನನ್ನ ಮಗಳು ಹೊರ್ಗಡೆ ಸ್ವಲ್ಪ ಎಲ್ಲ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ನೋಡಿ ರಂಗೋಲಿನ ಎಷ್ಟು ನೀಟಾಗಿ ಹಾಕ್ತಾ ಇದ್ದಾಳೆ. ಅಂದರೆ ಇವಾಗ ಅವಳು ಸ್ವಲ್ಪ ದೊಡ್ಡವಳಾಗ್ತಾ ಬಂದಳು. ಅಂದರೆ ಇವಾಗ ಐದನೇ ಕ್ಲಾಸ್ ಮುಗೀತು, ಆರನೇ ಕ್ಲಾಸಿಗೆ ಹೋಗಬೇಕು ಇವಾಗ. ಚಿಕ್ಕವರಿದ್ದಾಗಲೇ ಇವೆಲ್ಲ ಕಲಿಸ್ಬಿಟ್ರೆ ಅವ್ರಿಗೆ ಸ್ವಲ್ಪ ಒಂದು ಎಸ್ ಎಲ್ ಸಿ ಹಂಗೆ ಹೋಗೋವಾಗ ಅವರು ಸ್ವಲ್ಪ ಓದಕ್ಕೆ ಬಿಡಬೇಕು ಅವ್ರನ್ನ ಆ ಟೈಮಲ್ಲಿ. ಹಾಗಾಗಿ ಇವಾಗನೇ ಎಲ್ಲ ಮನೆ ಕೆಲಸನ ಏನಾದರೂ ಸ್ವಲ್ಪ ಚಿಕ್ಕ ಪುಟ್ಟದ ಕೆಲಸ ಈ ರೀತಿ ಬಾಗಿಲು ತೊಳೆಯೋದಾಗಿರ್ಬೋದು, ಕಸ ಗುಡಿಸೋದಾಗಿರ್ಬೋದು, ಸ್ವಲ್ಪ ಸ್ವಲ್ಪ ಇದ್ದಾಗ ಪಾತ್ರೆಗಳು ತೊಳ್ಕೊಳೋದಾಗಿರ್ಬೋದು, ಈ ರೀತಿ ಕೆಲಸನ ನಾವು ಇವಾಗಲೇ ಈ ಟೈಮಲ್ಲೇ ಕಲ್ ಕಲಿಸ್ಬೇಕು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿದೆ ಅನ್ನೋ ಥರ ದೊಡ್ಡವರಾದಮೇಲೆ ಕಲಿಯಲ್ಲ, ಬದ್ ಒಳ್ಳೆ ಬುದ್ಧಿನ ಒಳ್ಳೆ ಕೆಲಸಗಳನ್ನ ಕಲಿಯಲ್ಲ. ಹಂಗಾಗಿ ನೋಡಿ ಎಷ್ಟು ನೀಟಾಗಿ ರಂಗೋಲಿ ಹಾಕಿದ್ದಾಳೆ. ಮೊದಲು ಬರ್ತಾ ಇರಲಿಲ್ಲ, ಇತ್ತೀಚೆಗೆ ಕಲ್ತಿದ್ದಾಳೆ ನೋಡಿ. ಓದೋ ಟೈಮಲ್ಲಿ ಓದ್ತಾರೆ, ಆರಾಮಾಗಿ ಕುತ್ಕೊಂಡು ಟಿ ವಿ ನೋಡೋದು, ಆ ರೀತಿ ಕುತ್ಕೊಂಡು ಟಿ ಟಿ ವಿ ನೋಡ್ತಿ ನೋಡೋ ಟೈಮಲ್ಲಿ ನೋಡ್ತಾರೆ, ಊಟ ಮಾಡೋ ಟೈಮಲ್ಲಿ ಊಟನೂ ಮಾಡ್ತಾರೆ. ನೋಡಿ, ಸ್ವಲ್ಪ ಹೊತ್ತು ಊಟ ಕೆಲಸ ಮಾಡಿದ್ರು, ಸ್ವಲ್ಪ ಹೊತ್ತು ಟಿ ವಿ ನೋಡಿದ್ರು, ಆರಾಮಾಗಿ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಇವಾಗ ಊಟದ ಟೈಮ್ಗೆ ಊಟ ಮಾಡ್ತಾಯಿದ್ದಾರೆ. ನಾನು ಕೂಡ ತಿನ್ನಿಸ್ತೀನಿ, ಇಲ್ಲ ತುತ್ತು ಮಾಡಿ ಕೈಗೆ ಕೊಡ್ತೀನಿ. ಅವ್ರಿಗೆ ತಿನ್ಸೋಕೆ ಇಷ್ಟ ಮತ್ತು ತುತ್ತು ಕೊಟ್ಟರೆ ಇಷ್ಟ ಅವ್ರಿಗೆ. ಇಬ್ಬರೂ ಅಷ್ಟೇ ಕೈ ಒಡ್ತಾರೆ ಇದು ಈ ರೀತಿ ತುತ್ತು ಕೊಡು ಅಂತ ಹೇಳ್ಬಿಟ್ಟು. ತುತ್ತು ಜಾಸ್ತಿ ಕೊಡ್ತೀನಿ ನಾನು ಕೈ ತುತ್ತು, ಇಲ್ಲಾಂದರೆ ಈ ರೀತಿ ಊಟ ಮಾಡಿಸ್ತೀನಿ. ಯಾಕೆ ಅಂದರೆ ಫ್ರೆಂಡ್ಸ್, ಅವ್ರಿಗೆ ಅಜ್ಜಿ ತಾತ ಅನ್ನೋದು ಈ ಲವ್ ಮ್ಯಾರೇಜ್ ಅಂದರೆ ಗೊತ್ತಲ್ಲ ಫ್ರೆಂಡ್ಸ್, ಯಾರೂ ಇರಲ್ಲ ಅವ್ರಿಗೆ, ಯಾರೂ ಪ್ರೀತಿ ಕೊಡಲ್ಲ ಅಷ್ಟಾಗಿ. ಹಂಗಾಗಿ ನಾವೇನೇ ಪ್ರೀತಿಯಿಂದ ನೋಡ್ಕೊತಾ ಇದ್ದೀವಿ ಅಷ್ಟೇ. ನೋಡಿ, ಇವಾಗ ರಾಗಿ ಹಿಟ್ಟು ಖಾಲಿಯಾಗಿತ್ತು, ಹಂಗಾಗಿ ರಾಗಿ ಹಿಟ್ಟು ಹಾಕ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಮಿಷನ್ಗೆ ಹೋಗಬೇಕು. ನೋಡಿ, ರಾಗಿ ಎಷ್ಟು ಚೆನ್ನಾಗಿದೆ, ಕೆಂಪಗಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಶಾವಿಗೆ ಒತ್ತಿದ್ರಂತೂ ಸಖತ್ತಾಗಿರುತ್ತೆ.
ರಾಗಿ ದೋಸೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಇವಾಗ ಹೋಗಿ ಹಾಕ್ಸ್ಕೊಬರೋಣ ಅಂತ ಹೇಳ್ಬಿಟ್ಟು ನೋಡಿ ಮಿಷನ್ ಹತ್ರ ಬಂದಿದ್ದೀನಿ. ಅಲ್ಲೇ ಮಾಡಿಸಿ ಅಲ್ಲೇ ಹಾಕಿಸ್ತೀವಿ ಫ್ರೆಂಡ್ಸ್ ನಾವು. ನಮ್ಮ ಮನೇಲಿ ಯಾರೂ ಮಾಡಿಕೊಡಲ್ಲ ನಮಗೆ ರಾಗಿನ. ಹಾಗಾಗಿ ನಾವು ಅಲ್ಲೇ ಮಿಷಿನಲ್ಲೇ ರಾಗಿ ಮಾಡಿಸಿ ಅಲ್ಲೇ ಹಾಕಿಸ್ಕೊಂಡು ತಗೊಂಡು ಬರ್ತೀವಿ. ನೋಡಿ ಎಷ್ಟು ನೀಟಾಗಿ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು ಅದು ರಾಗಿನ. ಅದನ್ನು ಕೂಡ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗಾಗಿ ನೋಡಿ ಈಗ ಹಿಟ್ಟನ್ನ ಹಾಕಿಸ್ತಾ ಇದ್ದೀನಿ. ಎಷ್ಟು ನುಣ್ಣಗೆ ಹಾಕ್ತಿದ್ರು ಅಂದರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು ಹಿಟ್ಟು. ನೋಡ್ತಾ ಇರ್ಬೋದು ನೀವು. ನಾವು ಇಷ್ಟು ತಿಂಗ್ಳಿಗೆ ಹಾಕಿಸ್ ಇಟ್ಕೊಂಬಿಟ್ರೆ ತಿಂಗ್ಳುವರೆಗೂ ಬರುತ್ತೆ ನಮಗೆ. ನೀವು ಸಿಟಿಲಾದರೆ ಮುದ್ದೆ ಜಾಸ್ತಿ ಮಾಡಲ್ಲ ಹೇಳ್ರಿ, ನಮಗೆ ಹಳ್ಳಿ ಕಡೆ ಮುದ್ದೆ ಬೇಕೇ ಬೇಕು. ಇನ್ನು ಅಂಗಡಿ ಹತ್ರ ಸ್ವಲ್ಪ ಹೊತ್ತು ಬಂದೆ, ಅಲ್ಲಿ ಯಾರೂ ಇರಲಿಲ್ಲ ಜನ. ಹಂಗಾಗಿ ಸೀದಾ ಹಿಟ್ಟನ್ನ ತಗೊಂಡು ಸೀದಾ ಮನೆ ಹತ್ರ ಬಂದೆ. ಬಂದಾಗ ನೋಡಿ ಇವರಿಬ್ಬರು ಕಿತ್ತಾಡ್ತಾಯಿದ್ರು. ಬಾ ನೀರು ಹಾಕೋಣ ಗಿಡಕ್ಕೆ ಅಂತೇಳಿ ಕರ್ಕೊಂಬಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಅವನು ನೀರು ಹಾಕ್ತಾಯಿದ್ದಾನೆ. ನೋಡಿ ಈ ರೀತಿ ಮನೇಲಿ ಮಕ್ಕಳಿಗೆ ಏನಾದರೂ ಸ್ವಲ್ಪ ಕೆಲಸ ಕೊಡ್ತಾಯಿದ್ರೆ, ಇಬ್ಬರಿದ್ರು ಅಂದರೆ ಬಿಡ್ರಿ ಅತ್ಲಾಗೆ ಅಪ್ಪ ಕಿತ್ತಾಡ್ತಿರ್ತಾರೆ ಅಂದರೆ ಯಾವಾಗ್ಲೂ ಜಗಳ ನಮ್ಮ ಮನೇಲಂತೂ. ಹಂಗಾಗಿ ಹೇಳ್ಬಿಟ್ಟಿದ್ದೀನಿ, ಡೈಲಿ ಬೆಳಗ್ಗೆ ಒಂದ್ಸಲಿ ಸಾಯಂ ಸಂಜೆ ಒಂದ್ಸಲಿ ನಿಂದು ಕೆಲಸ ನೀರು ಹಾಕೋದು ಗಿಡಕ್ಕೆ.
ಬಿಕ್ಕಿ ಗಿಡ ಇದು ರೋಸ್.
ಇಷ್ಟೇ ಗಿಡ ಇರೋದು ಫ್ರೆಂಡ್ಸ್ ನಮ್ಮ ಮನೇಲಿ, ಅದಕ್ಕೆ ನೀರು ಹಾಕೋಕ್ಕೆ ಹೇಳ್ಕೊಟ್ಟಿದ್ದೀನಿ. ಡೈಲಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಹಾಕಬೇಕು ಅವನು ಇವಾಗ ನೀರನ್ನ.
ಈ ಮೇಲೆ ಎಷ್ಟು ನೀರು ಹಾಕಿದ್ರು ಸಾಲದು ಭುವನ್, ದಿನಾಗ್ಲೂ ನೀರು ಹಾಕ್ತಾನೆ ಇರ್ಬೇಕು.
ಹಾಗಾಗಿ ನೀರು ಹಾಕೋ ಕೆಲಸನ ಭುವನ್ಗೆ ವಹಿಸಿದ್ದೀನಿ.
ಬೆಳಗ್ಗೆ ಎದ್ದ ತಕ್ಷಣ ನೀರು ಹಾಕ್ಬೇಕು ನೀನು, ನಿಂದೇ ಜವಾಬ್ದಾರಿ.
ಅದನ್ನೇ ಏನು ದೊಡ್ಡ ಕೆಲಸ ಅಂತ ಹೇಳ್ಬಿಡ್ತಾನೆ ಅವನು.
ನೀರು ಹಾಕೋ ಜವಾಬ್ದಾರಿ ನಿಂದು, ಓಕೆನಾ?
ಏನಾದರೂ ಹೇಳ್ತಾ ಇರಬೇಕಾದ್ರೆ ಅದನ್ನು ಹೇಳ್ತಾನೆ, ನೀ ನೀನು ನೀರು ಹಾಕು ಅಂತ ಹೇಳಿದ್ಯಾ, ಅಷ್ಟು ದೊಡ್ಡ ಕೆಲಸ ಕೊಟ್ಟಿದ್ಯಾ, ನಾನು ನೀರು ಹಾಕಲ್ವಾ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾನೆ.
ಓಕೆನಾ?
ನಾನು ನೀರೆಲ್ಲ ಹಾಕಿದ್ದೀನಿ ಗೊತ್ತಾ ಗಿಡಕ್ಕೆ ಅಂತ ಹೇಳಿ ಹೇಳ್ತಿರ್ತಾನೆ. ನೋಡಿ ನಮ್ಮ ಮನೆ ಹತ್ರ ಒಂದು ನುಗ್ಗೆ ಗಿಡನೂ ಇದೆ, ಒಂದು ಪಪ್ಪಾಯ ಗಿಡ ಇದೆ.
ಎಲ್ಲ ಸಂಜೆ ಒಂದ್ಸಲ ಒಂದೊಂದು ಚೊಂಬು ಹಾಕಿದ್ರೆ ಸಾಕು ಅದಕ್ಕೆ.
ದೊಡ್ಡ ಮರಗಳು ಏನೇನು ಇಲ್ಲ ನಮ್ಮ ಮನೆ ಅಕ್ಕಪಕ್ಕದಲ್ಲಿ.
ಓಕೆನಾ?
ನೋಡಿ ಸ್ವಲ್ಪ ಊತ ಇಳಿದಿದೆ, ಅದು ಇರುವೆ ಕಚ್ಚಿತ್ತು ಅನಿಸುತ್ತೆ ಕಣ್ಣಿಗೆ, ಊದ್ಕೊಂಬಿಟ್ಟಿತ್ತು ಬೆಳಗ್ಗೆ. ಸ್ವಲ್ಪ ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ಕಡಿಮೆ ಆಗಿದೆ. ಹಂಗೆ ಕಿತ್ತುಬಿಟ್ಟೈತೆ ಅದು ಇರುವೆ. ನೋಡ್ತಾ ಇರ್ಬೋದು. ಬೆಳಗ್ಗೆ ಅಂತೂ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ ಅವನಿಗೆ, ಹಂಗಾಗಿತ್ತು. ನನಗಂತೂ ಭಯನೇ ಆಗೋಗ್ಬಿಟ್ಟಿತ್ತು, ಏನಾಯ್ತಪ್ಪ ಅಂತ ಹೇಳಿ. ಹಂಗೆ ಮಕ್ಳಿಗೆ ಏನಾದರೂ ಒಂದು ಸ್ವಲ್ಪ ಆದರೆ ಏನಾಗುತ್ತೋ ಎತ್ತಾಗುತ್ತೋ ಅಂತ ಸ್ವಲ್ಪ ಭಯ ಅನಿಸ್ಬಿಡುತ್ತೆ ಒಂದು ಐದು ನಿಮಿಷಕ್ಕೆ. ಅವ್ರಿಗೇನೂ ಆಗಂಗಿಲ್ಲ ನಮಗೆ ಆ ರೀತಿ. ಅಂದರೆ ಚಿಕ್ಕ ಮಕ್ಕಳಲ್ವ, ಹಂಗಾಗಿ ಭಯ ಸ್ವಲ್ಪ, ಎಲ್ಲಿ ಹೋಗುತ್ತೋ ಇಲ್ವೋ ಅನ್ನೋದೊಂದು ಭಯ ಇರುತ್ತೆ. ನೋಡಿ ಸ್ವಲ್ಪ ಊತ ಇಳಿದಿದೆ ಸಂಜೆ ಆಗ್ತಾ ಆಗ್ತಾ. ನೋಡಿ ಈ ರೀತಿ ಇದೆ, ತೋರಿಸ್ತಾ ಇದ್ದಾನೆ ನೋಡಿ ನಿಮಗೆ.
ಅಲ್ಲೇ ಕಡ್ದಿರೋದು.
ಅಲ್ಲಿಗೆ ಕಚ್ಚಿರೋದು ಇರುವೆ.
ಎಲ್ಲಿ? ಅಲ್ಲೇ
ನೋಡಿ ಈ ಟೈಮಲ್ಲಿ ಬೇಸಿಗೆ ಅಲ್ವಾ ಫ್ರೆಂಡ್ಸ್, ಇರುವೆ ಎಲ್ಲಿ ನೋಡಿದ್ರೂ ಒಂಚೂರು ಸಿಹಿ ಬಿತ್ತು ಅಂದರೂ ಸಾಕು ಅಲ್ಲಿ ಇರುವೆ ಇದ್ದೇ ಇರುತ್ತೆ.
ಅದ್ರ ಕೈ ಇಟ್ಕೊಂಡಿದೆಯಲ್ಲ ಅಲ್ಲೇ. ಸೀಮೆ ಕಡ್ದಿರೋದು ಫ್ರೆಂಡ್ಸ್ ಅದು.
ಅದರಲ್ಲೂ ಕೆಂಪು ಇರುವೆ ಜಾಸ್ತಿ ಬಂದ್ಬಿಡುತ್ತೆ ಇವಾಗ. ಹಾಗಾಗಿ ಆ ಇರುವೆ
ಇನ್ಮೇಲೆ ಆದಷ್ಟು ಸ್ವಲ್ಪ ಹುಷಾರಾಗಿರ್ಬೇಕು.
ಇರುವೆ ಇರೋ ಗೂಡಿಗೆ ಇದನ್ನ ಹಾಕೋಣ ಅಂತ ಹೇಳ್ಬಿಟ್ಟು ನೋಡಿ ಆ ಕಡೆ ಕಣ್ಣಾಡಿಸ್ದೆ ಹಂಗೇನೆ. ಅಲ್ಲೇ ಇರುವೆಗಳು ಸಾಲು ಕಟ್ಟಿ ಹೋಗ್ತೈತೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನಾನೇನು ಮಾಡಿದೆ, ನೈಟು ಮಲ್ಕೊಳ್ಳೋದು ಇಲ್ಲೇ ಬರೀ ನೆಲದಲ್ಲಿ ಮಲ್ಕೊಳ್ತೀವಿ ನಾವು ಎಲ್ಲರೂ ಕೂಡ, ಸೆಕೆಗೆ ಏನು ಹಾಸ್ಕೊಳ್ಳಲ್ಲ. ಹಾಗಾಗಿ ಅಲ್ಲಿಗೆ ನೋಡಿ ಪುಡಿ ಹಾಕ್ತಾಯಿದ್ದೀನಿ, ಪೌಡ್ರು ತಂದು ಹಾಕಿದೆ. ಹಾಕಿದ್ದಾದ್ಮೇಲೆ ಆಮೇಲೆ ನೆಲ ಒರೆಸ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ ಇವಾಗ ನೋಡಿ ಹಿಟ್ಟನ್ನ ಜಲ್ಡಿ ಇಟ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇದೊಂದು ಬಾಕ್ಸ್ ಆಗಿದೆ ಹಿಟ್ಟು. ಈ ಬಾಕ್ಸ್ ಪೂರ ಹಾಕ್ಬಿಟ್ಟು ಹಾಕ್ಸಿ ಇಟ್ಕೊಂಬಿಟ್ರೆ ನಾವು ಇನ್ನು ತಿಂಗ್ಳವರೆಗೂ ಹಿಟ್ಟು ಬರುತ್ತೆ ನಮಗೆ. ನೋಡಿ ಮಧ್ಯಾಹ್ನ ಸ್ವಲ್ಪ ಫ್ರೀ ಟೈಮು ಬೇಜಾರಾಗ್ತಿತ್ತು, ಏನಾದ್ರು ತಿನ್ಬೇಕನ್ನಿಸ್ತೈತೆ ಕಣಮ್ಮ ಅಂತಂದರು. ತಿನ್ನೋಕ್ಕೆ ಏನೂ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕಡಲೆ ಬೀಜ ಇತ್ತಲ್ವ ಅದನ್ನು ಹುರಿದು ಕೊಟ್ಟೆ.
ನೋಡಿ ಫ್ರೆಂಡ್ಸ್, ಯಾವುದೋ ಹೆಣ್ಣು ಇರುವೆ ಅನ್ಸುತ್ತೆ.
ಅದನ್ನು ಮಾತಾಡಿಕೊಂಡು ತಿಂತಾಯಿದ್ದಾರೆ ನೋಡಿ. ಹೆಣ್ಣು ಇರುವೆ ಕಚ್ಚೈತಂತೆ ಅವನಿಗೆ.
ಹುಡುಗನೇ
ನನ್ನ ಮಗಳು ಹೇಳ್ತಾ ಇರೋದು, ಯಾರ ಹುಡುಗಿ ಕಚ್ ಹುಡುಗಿ ಇರುವೆ ಕಚ್ಚಿರೋದದು, ನನ್ನ ಫ್ರೆಂಡು ಹಂಗೆ ಹಿಂಗೆ ಅಂತ.
ಹುಡುಗಿ, ಯಾರೋ ನಿನ್ನ ಫ್ರೆಂಡ್ ಅನ್ಸುತ್ತೆ ಇರುವೆ.
ನಾನು ರೇಗಿಸ್ತಾ ಇದ್ದೆ ಆ ಥರನ ನೋಡಿ.
ನಂಗೊಂದೆರಡು ಕೊಡು ಇರ್ಲಿ.
<laughs> ಕಡಲೆ ಬೀಜ ಕೊಡು ಅಂತಂದರೆ ಹಿಂದು ಕೆಳ ಹಿಡ್ಕೊತಾ ಇದ್ದಾನೆ, ಕೊಡಲ್ಲ ನಂದದು ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಯಾರಿಗೂ ಕೊಡಲ್ಲ ಅಂತ ಅವನು. ಅವನು ಕಿತ್ಕೊಳ್ಳೋದು ಗೊತ್ತು, ತಿನ್ನೋದು ಗೊತ್ತು.
ಇನ್ನು ಕಡಲೆ ಬೀಜ ಸ್ವಲ್ಪ ಹುರಿದಿರೋದಿತ್ತು, ಅದನ್ನ ತಿಂದ್ಕೊಂಡು
ಮುಂದೊಂದು ತಿನ್ನು ಭೂಮಿ. ಹ್ಮ್ ಒಂದ್ಸಲ ಈ ಬೇಡ ಅಂತಂದ್ರೂ ಶಟಲ್ ಕಾಕ್ ಆಡಕ್ಕೆ ಹೋಗ್ತಾ ಇದ್ದಾರೆ.
ಕತೆ ಹಾಕಿದ್ವಿ. ಹಂಗೋ ಹಿಂಗೋ ಟೈಮ್ ಪಾಸ್ ಮಾಡಿದ್ವಿ. ಮೂರು ಗಂಟೆ ಹೊತ್ತಾಯಿತು ನೋಡಿ. ಇವಾಗ ಆಟ ಆಡೋಕೆ ಹೋಗ್ತೀನಿ ನಾನು. ಬಿಸಿಲು ತಗ್ಗಿದ್ಮೇಲೆ ಬೆಳಗ್ಗೆ ಹೇಳಿದ್ದೆ ಹೇಳ್ರಿ ನಾನು ಹನ್ನೆರಡು ಗಂಟೆಗೆ, ಸ್ವಲ್ಪ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಗ್ಲ್ರಪ್ಪ, ಹೊರಗಡೆ ಓಡೋ ಹೋಗೋಕ್ಕೆ ಬಿಸಿಲು ಸಖತ್ತು ಭಯ ಆಗುತ್ತೆ ಕಳ್ಸೋಕೆ ನಿಮ್ಮನ್ನು ಅಂತ. ಹಂಗಾಗಿ ಇಲ್ಲ ಇವಾಗ ನೋಡಿ ಮೂರು ಗಂಟೆ ಆಗೈತೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾನೆ. ಬೇಡ ಬೇಡ ಅಂದ್ರೂ ಕೇಳ್ತಾ ಇಲ್ಲ. ಅವ್ರ ಅಪ್ಪನ ಭಯ ಇಕ್ರೂ ಹೋಗ್ತಾರೆ, ನಂದು ಭಯ ಇಟ್ರೂ ಇಲ್ಲ ನಾನು ಸ್ವಲ್ಪ ಹೊತ್ತು ಆಡಲೇಬೇಕು, ನೀನೇ ನೀನೇ ತಾನೇ ಹೇಳಿದ್ದು ಮೂರು ಗಂಟೆ ಮೇಲೆ ಆಡು ಅಂತ ಹೇಳಿ ಅಂತ ಹೋಗ್ತಾ ಇದ್ದಾನೆ. ಕಿತ್ತಾಡ್ತಾರೆ ಫ್ರೆಂಡ್ಸ್ ಎನಿ ಟೈಮು, ಇಪ್ಪತ್ನಾಲ್ಕು ಗಂಟೆ ಯಾವುದಾದ್ರೂ ವಿಷಯ ಎತ್ಕೊಂಡು ಕಿತ್ತಾಡ್ತಿರ್ತಾರೆ. ಹ್ಞೂ ನೋಡಿ ಕಾಕ್ ತೆಗೆದು ಮೇಲ್ಗಡೆ ಎಸ್ದು ಬಿಟ್ಟವನೆ. ಒಂದು ಕಾಕ್ ಸಿಗಲಿಲ್ಲ, ಇನ್ನೊಂದು ಕಾಕು ಅಲ್ಲೆಲ್ಲೋ ಕೆಳಗಡೆ ಮನ್ ಮಂಚದ ಕೆಳಗಡೆ ಹಾಕಿದ್ದೆ ಅಂತ ಅದನ್ನು ಹುಡುಕಿ ತಗೊಂಡೋಗಿ ಇವಾಗ ಆಟ ಆಡೋಕೆ ಹೋಗ್ತವ್ರೆ.
ಅಪ್ಪ ನನಗ್ ಬೈತತೆ, ಒದೆ ಕೊಡ್ತೀನಿ ನಾನು, ನಡೆ ಒಳಗೆ.
ಬೈದಿದ್ದಕ್ಕೆ ಒಳಗಡೆ ಬಂದ ನೋಡ್ರಿ.
ಈ ತರ ಆಗೈತೆ, ಒಳ್ಳೆ ಕಾಡ್ ಪಾಪ ತರ ಕಾಣಿಸ್ತವನೆ.
ಬಂದು ಇವಾಗ ನಾನು ಎಷ್ಟು ಚೆನ್ನಾಗಿದ್ದೀನಲ್ವಾ ಅಂತ ಕೇಳ್ತವ್ನ ಅವನು. ಅಲ್ಲಿ ಮುರಿದೈತೆ ಹಂಗೆ ಕೇಳ್ತವನೆ ನೋಡ್ರಿ, ನಾನು ಎಷ್ಟು ಚೆನ್ನಾಗಿದ್ದೀನಲ್ವಾ ಅಂತ ಕೇಳ್ತಾ ಇದ್ದಾನೆ. ನನ್ನ ವಾಯ್ಸು ಸ್ವಲ್ಪ ಇದಾಗಿದೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕನ್ಸಲ್ಲ.
ನೆಗಡಿ ಕೆಮ್ಮು ಹುಷಾರಿಲ್ಲ ಸ್ವಲ್ಪ, ಅದಕ್ಕೋಸ್ಕರ. ನೋಡಿ ಅಂತೂ ಇಂತೂ ನಮ್ಮ ಶಿರಾದಲ್ಲೂ ಮಳೆ ಬಂತು. ಸ್ವಲ್ಪ ಬಟ್ಟೆ ನೆನೆಯೋ ರೀತಿನೂ ಬರಲಿಲ್ಲ ಫ್ರೆಂಡ್ಸ್, ಒಂದು ಐದು ನಿಮಿಷ ಹಂಗೆ ಬಂತು ಅಷ್ಟೇ. ಮತ್ತು ಸಂಜೆ ನೈಟು ಸ್ವಲ್ಪ ಹೊತ್ತು ಬಂತು, ಆವಾಗ ಸ್ವಲ್ಪ ಚೆನ್ನಾಗಿ ಬಂತು ಹೇಳ್ರಿ. ನೋಡಿ ಈ ರೀತಿ ಇದೇ ಫಸ್ಟ್ ಟೈಮ್ ಮಳೆ ಬಂದಿರೋದು, ಅಂದರೆ ಈ ವರ್ಷದ ಮೊದಲ ಮಳೆ ಫ್ರೆಂಡ್ಸ್. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕು ಕಮೆಂಟು ಶೇರ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.